ಬರುದು, ಓವರ್ ಸ್ಪೀಡ್ ಆಗಿ ಹೋಗುದು, ಟರ್ನಿಂಗ್ ಅಲ್ಲಿ ವಿದ್ಯಾರ್ಥಿಗಳು ಬೀಳುವಂತದ್ದು, ಇಂತಹ ಘಟನೆಗಳು ತುಂಬಾ ಆಗಿದೆ ಮ್ಯಾಮ್, ತುಂಬಾ ಆಗಿದೆ. ನಾನು ಲಿಸ್ಟ್ ಕೊಡ್ಲಿಕ್ಕೆ ನಿಮ್ಗೆ ಬೇಕಿದ್ರೆ ಕೊಡ್ತೇನೆ. ಅಂತಹ ತುಂಬಾ ಘಟನೆಗಳಾಗಿದೆ. ಆದ್ರೆ ಯಾವುದೇ ವಿಷಯಗಳು ಹೊರಗೆ ಬರಲಿಲ್ಲ. ఎందుಕಂದ್ರೆ ಆ ವಿಷಯಗಳು ಅಲ್ಲಲ್ಲೇ ಹೋಗ್ತಿತ್ತು. ಅದೇ ಆ ಸೈಲೆಂಟ್ ಇದ್ದ ಕಾರಣ, ಅಲ್ಲಿ ವಿದ್ಯಾರ್ಥಿಗಳು ಸೈಲೆಂಟ್ ಇದ್ದ ಕಾರಣ ಇಲ್ಲಿ ಒಂದು ಜೀವ ಹೋಯ್ತು. ಇಂತಹ ಜೀವಗಳು ನೆಕ್ಸ್ಟ್ಗೆ ಹೋಗಬಾರ್ದು. ನೀವು ಇದಕ್ಕೆ ಯಾವ ರೀತಿಯ ನಾವು ಅದಕ್ಕೆ ನಾವು ಇದಲ್ಲ, ಇನ್ನು ಯಾವುದೇ ಘಟನೆ ಆದ್ರೆ ನಾವು ಜವಾಬ್ದಾರಿಗಳಲ್ಲ. ನೀವು ಅದಕ್ಕೆ ರೀತಿ ಯಾವ ರೀತಿ ಒಂದು ವಾರ ಒಳಗಡೆ ಸರ್ಕಾರಿ ಬಸ್ಗಳು ಹಾಕಬೇಕು. ಒಂದು ವೇಳೆ ಸರ್ಕಾರಿ ಬಸ್ ಹಾಕ್ಲಿಕ್ಕೆ ಗೌರ್ಮೆಂಟ್ ಅಲ್ಲಿ ತಾಕತ್ತಿಲ್ಲ ಅಂತ ಆದ್ರೆ ಪ್ರೈವೇಟ್ ಬಸ್ಗಳನ್ನು ಹಾಕ್ಲಿ, ಲೈಸೆನ್ಸ್ ಕೊಡ್ಲಿ. ವಿಶಾಲ್ ಬಸ್ ಅಲ್ಲ, ಖಾಲಿ ವಿಶಾಲ್ ಬಸ್ ಅಲ್ಲ, ವಿಶಾಲ್ ಬಸ್ಗಳು ಬಿಟ್ಟು ಬೇರೆ ಬಸ್ಗಳಿಗೆ ಸಹ ಹೆಚ್ಚುವರಿ ಖಾಸಗಿ ಬಸ್ಗಳು, ಬೇರೆ ಬಸ್ಗಳು ತುಂಬಾ ಉಂಟು. ಆದ್ರೆ ವಿಶಾಲ್ ಬಸ್ನವರ ಸಮಸ್ಯೆಗಳು, ಈ ಸರ್ಕಾರಿ ಬಸ್ನ ಸಮಸ್ಯೆಗಳು, ಅವರು ಬೇರೆಯವರಿಗೆ ಲೈಸೆನ್ಸ್ ಕೊಡುದಿಲ್ಲ ಸರ್ಕಾರದ ಅಡ್ಜಸ್ಟ್ಮೆಂಟ್ ಒಂದಿಗೆ, ಅಧಿಕಾರಿಗಳ ಇದು ಸಹಾಯದೊಂದಿಗೆ. ఎందుಕಂದ್ರೆ ಅವರಿಗೆ ಕಲೆಕ್ಷನ್ ಆಗುದಿಲ್ಲ. ಎಲ್ಲ ಅದನ್ನು ಅನುಭವಿಸುವವರು ಯಾರು? ಆ ಸಮಸ್ಯೆಗಳು ಅನುಭವಿಸುವವರು ಯಾರು? ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳು. ಅದಕ್ಕಾಗಿ ನಿಮ್ಮಲ್ಲಿ ಮನವಿಯನ್ನು ಮಾಡ್ತೇವೆ, ನಮ್ಗೆ ಆದಷ್ಟು ಬೇಗ ಒಂದು ವಾರದೊಳಗಡೆ ಬಸ್ಗಳ ವ್ಯವಸ್ಥೆ, ಯಾವುದೇ ವಿದ್ಯಾರ್ಥಿ, ಇನ್ನು ಯಾವುದೇ ವಿದ್ಯಾರ್ಥಿಗಳು ಸಮಸ್ಯೆ ಅಂತ ಬಂತಂತಾದಲ್ಲಿ ನಾವು ನಿಟ್ಟೆ ಯೂನಿವರ್ಸಿಟಿ ಇರಲಿ, ನಿಮ್ಮ ತಾಲೂಕು ಆಫೀಸ್ ಇರಲಿ, ಯಾವುದೇ ಡಿಪಾರ್ಟ್ಮೆಂಟ್ಗಳು ಉಂಟು, ಪ್ರತಿಯೊಂದು ಡಿಪಾರ್ಟ್ಮೆಂಟ್ಗೆ ಮುತ್ತಿಗೆ ಹಾಕ್ತೇವೆ. ಒಂದು ವಾರದೊಳಗಡೆ. ಒಂದು ವಾರದ ಒಳಗಡೆ ನಾವು ಯಾವುದೇ ನೀವು ರೀತಿಯ ಯಾವುದು ತಗೊಳ್ಳಿಲ್ಲ ಸ್ಟೆಪ್ಸ್, ಅದಕ್ಕೆ ನಾವು ವ್ಯವಸ್ಥೆಗಳನ್ನು ಮಾಡ್ತೇವೆ. ಹಾಗೂ ವಿಶಾಲ್ ಬಸ್ನ ಮಾಲಕರು ಯಾರಿದ್ದಾರೆ ಅವರು ವಿದ್ಯಾರ್ಥಿಗೆ ಪರಿಹಾರವನ್ನು ಕೊಡಬೇಕು. ಮತ್ತೆ ಆ ಡೈರೆಕ್ಟರ್ ಮತ್ತೆ ಇದು ಡ್ರೈವರ್ ಮತ್ತೆ ಕಂಡಕ್ಟರ್ ಯಾರಿದ್ದಾರೆ ಅವರನ್ನು ಕೆಲಸದಿಂದ ಈಗಲೇ ವಜಾ ಮಾಡಬೇಕು. ಅವರ ಬೇಜವಾಬ್ದಾರಿ ಇದು, ಅವರ ಬೇಜವಾಬ್ದಾರಿಯಿಂದಲೇ ಈ ವಿದ್ಯಾರ್ಥಿ ಜೀವ ಹೋದದ್ದು. ಅವರು ಸರಿಯಾಗಿ ಆ ಟೈಮಲ್ಲಿ ತಗೊಳ್ತಿದ್ರ ಅದನ್ನು ಈ ವಿಷಯ ಆಗ್ತಿರ್ಲಿಲ್ಲ. ನನ್ನ ಗೆಳೆಯ ಇಷ್ಟೊತ್ತಿಗೆ ಜೀವ ಕಳ್ಕೊಳ್ತಿರ್ಲಿಲ್ಲ. ಹಾಗೂ ಮ್ಯಾನೇಜ್ಮೆಂಟ್ ಇಂದ ನಾವು ಒಂದು ರಿಕ್ವೆಸ್ಟ್ ನಿಮ್ಮ ಮುಖಾಂತರ ಮಾಡ್ತಿದ್ದೇವೆ. ಅವನ ಜೀವ ಹೋಗಿದೆ, ಅವನ ಕಾಲೇಜಿಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಕಾಲೇಜ್ ಸ್ಟಾರ್ಟ್ ಆದದಷ್ಟೇ. ಅವ ಯಾವ ಫೀಸನ್ನು ಇಲ್ಲಿವರೆಗೆ ನಿಮ್ಗೆ ಪೇ ಮಾಡಿದಾನ ಆ ಫೀಯನ್ನು ಅವರಿಗೆ ರಿಟರ್ನ್ ಅವರಿಗೆ ಮತ್ತೆ ಪರಿಹಾರವನ್ನು ಕೊಡುವಂಥದ್ದು. ಮ್ಯಾನೇಜ್ಮೆಂಟ್ನವರು ಒಂದು ಪರಿಹಾರ ಕೊಡುವಂಥದ್ದು, ಫೀಸನ್ನು ಹಿಂದಿರುಗಿಸುವಂಥದ್ದು, ಮತ್ತೆ ಬಸ್ಸಿನ ಮಾಲಕರು ಯಾರಿದ್ದಾರೆ ಅವನು ಡ್ರೈವರ್ ಮತ್ತೆ ಕಂಡಕ್ಟರ್ ಅನ್ನು ತೆಗೆಯುವಂಥದ್ದು, ಕೆಲಸದಿಂದ ತೆಗೆಯುವಂಥದ್ದು. ಇನ್ನು ವೇಳೆ ಯಾವುದೇ ವಿದ್ಯಾರ್ಥಿ ಬಸ್ಸಿಂದ ಕೆಳಗೆ ಬಿತ್ತಂತಾದ್ರೆ ಆ ಯಾವುದು ವಿಶಾಲ ಬಸ್ ಅಲ್ಲ, ಯಾವುದೇ ಬಸ್ ವಿದ್ಯಾರ್ಥಿ ಬಿತ್ತ ಖಾಸಗಿ ಬಸ್ಸುಗಳು ಹಾಗೆ ನಾವು ಮುತ್ತಿಗೆ ಹಾಕ್ತೇವೆ. ಇಂದು ಸಾಂಕೇತಿಕವಾಗಿ ಇಷ್ಟು ಜನ ವಿದ್ಯಾರ್ಥಿಗಳು ಸೇರಿದ್ದಾರೆ. ಸಾವಿರಾರು ವಿದ್ಯಾರ್ಥಿಗಳಿಗೆ ಸಮಸ್ಯೆಗಳಾಗಿದೆ, ಸಾರ್ವಜನಿಕರ ಸಮಸ್ಯೆಗಳಾಗಿದೆ. ಈ ಮೂಲಕ ನಿಮ್ಮಲ್ಲಿ ನಾವು ಅನುಮತಿಯನ್ನು ಕೇಳ್ತೇವೆ ಹಾಗೂ ನಮ್ಮ ಅಪೀಲನ್ನು ಕೇಳ್ತೇವೆ, ಮನವಿಯನ್ನು ಕೊಡ್ಲಿಕ್ಕಿದ್ದೇವೆ.
ಇಲ್ಲ, ಇದು ರಿಪೀಟ್ ಆಗ್ತಾ ಉಂಟು.
ಚೂರ್ ಚೂರ್ ಬಿರಬೇಡ. ಚೂರ್ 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 ಚೂರ್.
ಸ್ವಲ್ಪ ಸ್ವಲ್ಪ ಒಂದು ನಿಮಿಷ, ಒಂದು ನಿಮಿಷ.
ಕಾಣದೆ ಕಾಣದೆ.
ಇದುವರೆಗೂ ನೀವು ವಿದ್ಯಾರ್ಥಿ ನಾಯಕರು ಹೇಳಿದಂತಹ ಎಲ್ಲ ವಿಷಯನ ನಾನು ತಿಳ್ಕೊಂಡಿದ್ದೀನಿ. ನಿನ್ನೆ ಏನು ಈ ನಿಟ್ಟೆ ವಿದ್ಯಾಸಂಸ್ಥೆಯ ಆಸ್ಪಾಸ್ನಲ್ಲಿ ಬಸ್ಸಿನ ಕಾರಣದಿಂದ ಒಂದು ವಿದ್ಯಾರ್ಥಿಯ ಜೀವ ಹೋದದ ಒಂದು ದುರ್ಘಟನೆ ಏನಿದೆ, ಅದರ ಬಗ್ಗೆ ಖಂಡಿತ ನಮ್ಮ ತಾಲೂಕು ಆಡಳಿತಕ್ಕೆ ವಿಷಾದ ಇದೆ. ಆ ರೀತಿಯ ಘಟನೆಗಳು ಮರುಕಳಿಸದ ಹಾಗೆ ನಾವು ಖಂಡಿತ ಕ್ರಮ ವಹಿಸ್ತೇವೆ. ಈಗ ತಾವೇನು ಹೇಳಿದ್ರಿ ಕ್ರಮಗಳ ಬಗ್ಗೆ, ಈಗ ಖಾಸಗಿ ಬಸ್ಸುಗಳ ಒಂದು ಬೇಜವಾಬ್ದಾರಿತನದಿಂದ ನಿನ್ನೆ ಜೀವ ಹೋಗಿದೆ ಅಂತ ತಾವು ಇವಾಗ ಹೇಳ್ತಾ ಇದ್ದೀರಿ. ಅದರ ಬಗ್ಗೆ ನಾನು ಖಂಡಿತ ಸೂಕ್ತ ತನಿಖೆಯನ್ನ ಮಾಡಿಸ್ತೇನೆ. ನಿಜವಾಗಿ ಬಸ್ಸಿನ ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದ ಆಗಿದ್ರೆ ಖಂಡಿತ ಅದರ ಬಗ್ಗೆ ನಾವು ಸೂಕ್ತ ಕ್ರಮವನ್ನ ಕೈಗೊಳ್ತೇವೆ. ಜೊತೆಗೆ ಇನ್ನ ಮುಂದಿನ ಒಂದು ಕ್ರಮಗಳನ್ನ ತಗೊಳ್ಳುವುದೇ ಆದ್ರೆ, ನಾನು ಈಗಲೇ ಸಾರಿಗೆ ಅಧಿಕಾರಿಗಳ ಜೊತೆ, RTO ಅಧಿಕಾರಿಗಳ ಜೊತೆಗೆ ನಾನು ಮಾತನಾಡಿ ಸರ್ಕಾರಿ ಬಸ್ಸುಗಳನ್ನ ಹಾಕಿಸೋದಕ್ಕೆ ನಾನು ಖಂಡಿತ ಪ್ರಯತ್ನ ಪಡ್ತೇನೆ. ಅದಾಗದೇ ಇದ್ರೂ ಕೂಡ ಜೊತೆಗೆ ಏನು ಖಾಸಗಿ ಬಸ್ಸುಗಳ ಮಾಲೀಕರ ಜೊತೆಗೆ ಕೂಡ ನಾನು ಒಂದು ಸಭೆಯನ್ನ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಖಾಸಗಿ ಬಸ್ಸುಗಳನ್ನ ಈ ಕಾಲೇಜು ಸಮಯದಲ್ಲಿ ಓಡಿಸುವ ಹಾಗೆ ನಾನು ಖಂಡಿತ ಕ್ರಮವನ್ನ ವಹಿಸ್ತೇನೆ. ವಿದ್ಯಾರ್ಥಿಗಳು ಯಾರು ಕೂಡ ಕಾನೂನನ್ನ ಕೈಗೆ ತಗೊಳ್ಬಾರ್ದು. ಮತ್ತೆ ಜೊತೆಗೆ ಈ ವಿದ್ಯಾರ್ಥಿ ಮೃತನಾಗಿದ್ದಾನಲ್ಲ, ಈ ವಿದ್ಯಾರ್ಥಿ ಮೃತನಾಗಿರುವ ಸಂಬಂಧ ಅವನಿಗೆ ದೊರಕಬೇಕಾದಂತಹ ಪರಿಹಾರವನ್ನ ನಾವು ಖಂಡಿತ ವ್ಯವಸ್ಥೆ ಮಾಡಿಕೊಡ್ತೇವೆ. ನಮ್ಮ ಆಡಳಿತ ವತಿಯಿಂದ ಇರಬಹುದು ಅಥವಾ ಕಾಲೇಜು ಆಡಳಿತ ವತಿಯಿಂದ ಇರಬಹುದು, ದೊರಕಬಹುದಾದಂತಹ ಪರಿಹಾರಕ್ಕೆ ನಾವು ಖಂಡಿತ ವ್ಯವಸ್ಥೆಯನ್ನ ಮಾಡ್ತೇವೆ. ಜೊತೆಗೆ ನಾವು ಇಲ್ಲಿ ಏನು ವಿದ್ಯಾರ್ಥಿಗಳು ಇವತ್ತು ಸೇರಿದಿರಿ, ಯಾವತ್ತೂ ಕೂಡ ಕ್ರಮವನ್ನ ಕಾನೂನನ್ನ ತಮ್ಮ ಕೈಗೆ ತಗೊಳ್ಬಾರ್ದು. ನಿಮ್ಮ ಆಕ್ರೋಶ ಖಂಡಿತ ಅರ್ಥ ಆಗ್ತಾ ಇದೆ. ನಿಮ್ಮ ಗೆಳೆಯನನ್ನ ನೀವು ಕಳ್ಕೊಂಡಿದ್ದೀರಿ, ಅದ್ರ ಬಗ್ಗೆ ನನಗೂ ಖಂಡಿತ ವಿಷಾದ ಇದೆ. ಜೊತೆಗೆ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಕಿವಿ ಮಾತನ್ನ ಹೇಳ್ತೇನೆ, ದಯವಿಟ್ಟು ನಿಮ್ಮ ಜೀವಕ್ಕೆ ನೀವು ಕೂಡ ಜವಾಬ್ದಾರಿಯನ್ನು ತಗೊಳ್ಬೇಕು. ಸ್ವಲ್ಪ ಜಾಗರೂಕತೆಯಿಂದ ಬಸ್ನಲ್ಲಿ ಪ್ರಯಾಣ ಮಾಡಬೇಕು. ಜೊತೆಗೆ ನೀವು ಇವಾಗ ಏನ್ ಕೇಳ್ತಾ ಇದ್ದೀರಿ, ಬಸ್ಸಿನ ಒಂದು ಹೆಚ್ಚಳ ಮಾಡಿ ಸಂಖ್ಯೆಯನ್ನ ಅಂತ ಕೇಳ್ತಾ ಇದ್ದೀರಿ. ಖಂಡಿತ ಈ ಒಂದು ವಾರದಲ್ಲಿ ನಾನು ಖಂಡಿತ ಅದಕ್ಕೆ ಕ್ರಮ ವಹಿಸ್ತೇನೆ. ಖಾಸಗಿ ಬಸ್ಗಳ ಮಾಲೀಕರ ಒಂದು ಸಭೆಯನ್ನ ಕರೆದು ಈ ಒಂದು ರೂಟ್ ಅಲ್ಲಿ ನೀವೇನ್ ಹೇಳಿದ್ರಿ, KARKALA ಟು ಮಂಗಳೂರು ಹೆಚ್ಚಿನ ಸಂಖ್ಯೆಯಲ್ಲಿ ಬಸ್ಗಳನ್ನ ಬಿಡಬೇಕು ಅನ್ನೋದು ನಿಮ್ಮ ಡಿಮ್ಯಾಂಡ್ ಆಗಿದೆ. ಖಂಡಿತ ನಾನು ಅದಕ್ಕೆ ಕ್ರಮ ವಹಿಸ್ತೇನೆ. ಇನ್ನು ಒಂದು ವಾರದೊಳಗೆ ನಾನು ನಿಮಗೆ ಅದರ ಒಂದು ಪರಿಹಾರಕ್ಕೆ ನಾನು ಕ್ರಮ ವಹಿಸ್ತಾ ಇದ್ದೇನೆ. ಜೊತೆಗೆ ವಿದ್ಯಾರ್ಥಿಗಳು ಇವಾಗ ಯಾರು ಕೂಡ ಕಾನೂನು ಕೈಗೆ ತಗೊಳ್ಬೇಡಿ. ಮತ್ತೆ ನಾನು ನಿಟ್ಟೆ ಆಡಳಿತ ಮಂಡಳಿಯವ್ರನ್ನು ಕೇಳ್ಕೊಳ್ಳೋದಿಷ್ಟೇನೆ, ದಯವಿಟ್ಟು ವಿದ್ಯಾರ್ಥಿಗಳನ್ನ ನೀವು ಕ್ಲಾಸಿಗೆ ಒಳಗಡೆ ಕರ್ಕೊಂಡು ಹೋಗಿ. ಜೊತೆಗೆ ಇಲ್ಲಿ ಇವಾಗ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡು ನಮಗೆ ಅರ್ಥ ಆಗಿದೆ, ಇದು ಒಂದು ಸಾಂಕೇತಿಕ ಪ್ರತಿಭಟನೆ ಅಂತ ಹೇಳಿದ್ದೀರಿ. ಇದು ಶಾಂತಿಯುತದಿಂದ ನಡೆಯಲಿ. ಇಲ್ಲಿಗೆ ಇದು ನಾವೀಗ ಮನವಿಯನ್ನು ಸ್ವೀಕರಿಸಿ ಪರಿಹಾರಕ್ಕೆ ನಾವು ಕ್ರಮ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆಯನ್ನ ಇಲ್ಲಿಗೆ ಕೈ ಬಿಟ್ಟು ನೀವು ನಿಮ್ಮ ನಿಮ್ಮ ತರಗತಿಗಳಿಗೆ ಹೋಗಬೇಕು. ಈ ಒಂದು ವಾರದೊಳಗೆ ಈ ಎಲ್ಲ ಘಟನೆಗಳಿಗೆ ನಾನು ಖಂಡಿತ ಪರಿಹಾರವನ್ನ ಒದಗಿಸುವ ಒಂದು ಪ್ರಯತ್ನವನ್ನ ಮಾಡ್ತೇನೆ. ಧನ್ಯವಾದಗಳು.
ನಮ್ಮ ಕಾಲೇಜಿನ ಮುಂಭಾಗದಲ್ಲಿ ಆದ ದುರ್ಘಟನೆ ತುಂಬ ವಿಷಾದಕರ. ನಾವೊಬ್ಬ ವಿದ್ಯಾರ್ಥಿಯನ್ನು ಕಳ್ಕೊಂಡಿದ್ದೇವೆ, ನಮ್ಮ ಕುಟುಂಬದ ಒಬ್ಬ ಸದಸ್ಯನನ್ನು ಕಳ್ಕೊಂಡಿದ್ದೇವೆ. ಈಗ ತಾನೇ ನಮ್ಮ ವಿದ್ಯಾರ್ಥಿ ನಾಯಕರುಗಳು ಕೆಲವು ಅವರ ಮನವಿಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಅದಕ್ಕೆ ಸರಿಯಾಗಿ ಸ್ಪಂದಿಸಿ ನಮ್ಮಿಂದ ಆದಷ್ಟು ನಾವು ವ್ಯವಸ್ಥೆಗಳನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಈಗಾಗಲೇ ನಾವು ಕೆಲವು ಬಗ್ಗೆ ಡಿಸ್ಕಸ್ ಮಾಡಿದ್ದೇವೆ. ಮತ್ತು ಹುಡುಗನ ಕುಟುಂಬದವರಿಗೆ ಕೂಡ ನಾವು ಸಾಕಷ್ಟು ಸಹಾಯ ಮಾಡಲಿಕ್ಕೆ ನಾವು ಅವರನ್ನು ನಿನ್ನೆ ಪ್ರಿನ್ಸಿಪಲ್ ಮೀಟ್ ಮಾಡಿದ್ದಾರೆ. ಪುನಃ ಅವರ ಮನೆಯವರದ್ದು ಸ್ವಲ್ಪ ದಿವಸ ಆದಮೇಲೆ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಅವರಿಗೆ ಸಾಕಷ್ಟು ಸಹಾಯ ಮಾಡಲಿಕ್ಕೆ ನಾವು ಖಂಡಿತವಾಗಿಯೂ ಬಯಸ್ತೇವೆ. ಹಾಗಾಗಿ ವಿದ್ಯಾರ್ಥಿಗಳೆಲ್ಲ ಇಲ್ಲಿಗೆ ಇವತ್ತಿನ ಈ ಪ್ರತಿಭಟನೆಯನ್ನು ಮುಗಿಸಿ ಪ್ರತಿಯೊಬ್ಬರೂ ಕೂಡ ಕ್ಲಾಸಿಗೆ ಹೋಗಬೇಕು. ಮತ್ತು ಮುಂದೆ ಪ್ರತಿಯೊಬ್ಬರಿಗೂ ಕೂಡ ಏನಾದರೂ ತೊಂದರೆಗಳಿದ್ದರೆ ನಾವು ಕೂಡ ನಮ್ಮಿಂದ ಆದಷ್ಟು ಅದನ್ನು ಪರಿಹಾರ ನೋಡಲಿಕ್ಕೆ ಪ್ರಯತ್ನ ಮಾಡ್ತೇವೆ.
ಅಲ್ಲ, ವಿದ್ಯಾರ್ಥಿಗಳು ಸ್ವಲ್ಪ ಲೇಟ್ ಆದ್ರೆ ಕಾಲೇಜಿಂದ ಹೊರಗೆ ನಿಲ್ಲುವಂತ ಪರಿಸ್ಥಿತಿ ಉಂಟು.
ಅದೇ ಅದರ ಬಗ್ಗೆ ಕೂಡ ನಾವು ಡಿಸ್ಕಸ್ ಮಾಡ್ತೀವಿ.
ಒಂದು ಅವಕಾಶ ಕೊಡ್ಬೇಕು ಕ್ಲಾಸ್ನಲ್ಲಿ, ಅವರ ಕ್ಲಾಸಿಂದ ಹೊರಗಿಡುವಂತ.
ಅದೇ ಹೌದು, ಅಲ್ಲ ಅದರಲ್ಲಿ ಅದೇ ಎಲ್ಲ ಏನೇ ಪಾಯಿಂಟ್ ಇದೆ ಅದನ್ನೆಲ್ಲ ಒಂದು ಬರೆದು ಕೊಟ್ಟರೆ ಅದನ್ನು ನಾವು ಎಲ್ಲ ಡಿಸ್ಕಸ್ ಮಾಡಿಕೊಂಡು ಅದರಲ್ಲಿ ವಿದ್ಯಾರ್ಥಿಗಳಿಗೆ ತೊಂದರೆ ಆಗದಾಗೆ, ಅವರ ಪಾಠಗಳಿಗೆ ತೊಂದರೆ ಆದಾಗೆ ಖಂಡಿತವಾಗಿ ವ್ಯವಸ್ಥೆ ಮಾಡ್ತೀವಿ.
ಸರ್, ಇನ್ನೊಂದು, ಈ ಪ್ರತಿಭಟನೆಯಲ್ಲಿ ಸೇರಿದಂತ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಲ್ಲಿ ನೀವು ಯಾಕೆ ಆ ಪ್ರತಿಭಟನೆಗೆ ಹೋದ್ರಿ, ಆ ರೀತಿಯ ಯಾವುದೇ ಒತ್ತಡಗಳು ಮ್ಯಾನೇಜ್ಮೆಂಟ್ ಇಂದ ಬರಬಾರ್ದು.
ನೋಟಿಸ್ಗಳು ಕೊಡುವಂಥದ್ದು.
ಅಥವಾ ನೋಟಿಸ್ ಕೊಡೋದು, ಅಲ್ಲಿ ಪ್ರತಿಭಟನೆಯಲ್ಲಿ ಯಾರು ಘೋಷಣೆ ಕೊಟ್ಟಿದ್ರು ಅಥವಾ ಹೀಗೆಲ್ಲ ಆಗಿದ ಸಮಸ್ಯೆಗಳನ್ನ ಮೀಡಿಯಾದ ಎದುರು ತೋರ್ಪಡಿಸಿದ್ರು, ಅವರಿಗೆ ಯಾವುದೇ ರೀತಿಯ ಒತ್ತಡಗಳಾದ್ರೆ ಅವರಿಗೆ ಮೇಲೆ ಯಾವುದೇ ವಿಶೇಷ ಅಂದ್ರೆ ಮ್ಯಾನೇಜ್ಮೆಂಟ್ ವಿರುದ್ಧ ಹೋದ್ರಂತ ಯಾವುದೇ ಕ್ರಮಗಳನ್ನು ಕೈಗೊಳ್ಳಬಾರ್ದು. ವಿದ್ಯಾರ್ಥಿಗಳಿಗೆ ಒಂದು ವೇಳೆ ಒಂದು 10 ನಿಮಿಷ 15 ನಿಮಿಷ ಲೇಟ್ ಆಗಿ ಬಂದ್ರೆ, ಬಸ್ ಬರೋದು ಹೆಚ್ಚು ಕಡಿಮೆ ಆಗಿ ಅದು ಲೇಟ್ ಆದ್ರೆ ಅವ್ರಿಗೆ ಅಟೆಂಡೆನ್ಸ್ ಅನ್ನ ಕೊಡ್ಬೇಕಂತ ಈ ಮೂಲಕ ವಿದ್ಯಾರ್ಥಿ ಪರಿಷತ್ ಆಗ್ರಹಿಸ್ತದೆ.
ಸರಿ, ನಾವೆಲ್ಲ ಇದನ್ನು ಮಾಡ್ತೇವೆ.